ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2023 ಮಾಡಲು ಒಂದು Ashok Leyland Dost plus ಗಾಡಿ, 5 ಬೋಲ್ಟ್ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ, singleowner ಗಾಡಿ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈ ಗಾಡಿ ಓನರ್ ನಂಬರ್ ವೀಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಇರುತ್ತೆ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಿಮಗೆ ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ. ಯಾಕೆ ಪದೇ ಪದೇ ಹೇಳ್ತೀನಿ ಅಂದರೆ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕಾಲ್ ಮಾಡ್ತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಇದು ನಂಬರು ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸ್ ಅಂದರೆ ಒಂದು ನಾಲ್ಕೈದು ಫೋಟೋ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಈ ನಂಬರ್ಗೆ, ನಮ್ಮ ಚಾನಲ್ ನಂಬರ್ಗೆ ನೀವು ವಾಟ್ಸಪ್ಪಲ್ಲೇ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಮತ್ತು ನೀವು ಕೊಟ್ಟಂಥ ಮಾಹಿತಿ, ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇದು ತುಂಬ ಜನ ಕೇಳ್ತಾ ಇರ್ತಾರೆ 5 ಬೋಲ್ಟ್ ಗಾಡಿ dost + ಅಂತ, ಅವರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾರ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಯಾವುದು leyland ಕಳಿಸಿದ್ರಲ್ಲ, ಯಾವುದದು?
ಹೌದು sir, Ashok Leyland Dost sir plus.
Dost plus ಅದು?
ಹ್ಞೂ ಸರ್.
5 ಬೋಲ್ಟಿಂದ?
ಹೌದು ಸರ್.
ಓಕೆ, ಯಾವುದು ಮಾಡಲದು?
ಇದು 23 ಸರ್.
23?
ಹ್ಞೂ ಸರ್.
ಓಕೆ, ಓನರ್ ಸಿಂಗಲ್ಲಾ?
Single owner sir.
Okay, ಎಷ್ಟು ಓಡಿದೆ ಗಾಡಿ?
ಗಾಡಿ ಓಟಿದ್ದು ನೋಡಲಿಲ್ಲ ಸರ್ ಮೀಟರ್.
ಅಂದಾಜು ಎಷ್ಟು ಓಡಿದೆ ಅಂತ ಗೊತ್ತಿಲ್ವಾ?
ಆಗಿರ್ಬೋದು ಸರ್, ಒಂದು 50,000 ಆಗಿರ್ಬೋದು.
ಒಂದು 50,000 ಆಗಿರ್ಬೋದು.
ಹಾಂ.
ಓಕೆ, ಇನ್ಸೂರೆನ್ಸು ರನ್ನಿಂಗ್ ಇದೆಯಾ, FC?
ಎಲ್ಲ ಎಲ್ಲ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಸರ್, ಯಾವುದೇನು ಪ್ರಾಬ್ಲಮ್ ಇಲ್ಲ.
ಹಾಂ, 23 ಮಾಡಲ ಅಂದರೆ ಇನ್ನೇನು ರನ್ನಿಂಗ್ ಇದ್ದೇ ಇರ್ತವೆ.
ಹಾಂ ಸರ್.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಟೈರ್ ಇನ್ನೂ 80% ಅವೆ ಸರ್.
ಗಾಡೀಲಿ ಇನ್ನೂ 80% ಇದಾವಾ?
ಹಾಂ ಸರ್.
ಓಕೆ, ಸ್ಟೆಪ್ನಿ ಏನು ಯೂಸ್ ಮಾಡಿಲ್ಲ?
ಏನು ಬಿಚ್ಚೇ ಇಲ್ಲ ಸರ್, ಅದಕ್ಕೆ ಬೋಲ್ಟಿಗೆ ಕೈನೇ ಹಚ್ಚಿಲ್ಲ ಅದಕ್ಕೆ ನಾವು.
ಹಾಂ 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 ಹಾಂ.
ಓಕೆ, ಗಾಡಿಗೆಲ್ಲ ಫುಲ್ ಬಾಡಿ ಕಟ್ಸಿದ್ರಾ ಟಾಪು ಎಲ್ಲ?
ಎಲ್ಲ ಕಟ್ಸೀನಿ ಸರ್.
ಹಾಂ, ಅದೇನು ಹಿಂದೆ ಕ್ಲೋಸಿಂಗ್ ಡೋರಾ ಏನು ಮಾಡಿಸಿರೋದು ಅದು?
ಹಾಂ, ಕ್ಲೋಸ್, ಓಪನ್ ಕ್ಲೋಸ್ ಮಾಡೋ ಸರ್.
ಓಪನ್ ಕ್ಲೋಸ್ ಮಾಡೋಕೆ ಬರುತ್ತಾ ಅದು?
ಹಾಂ, ಬರ್ತದೆ ಸರ್. ಲಾಕ್ ಹಾಕೀನಿ ನೋಡಿರಿ ಅದಕ್ಕೆ ಲಾಕ್.
ಹಾಂ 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 ಹಾಂ. ಓಕೆ, ಅದು ಫುಲ್ ಬಾಡಿ ಹಂಗೆ ಇದೆಯಾ ಇವಾಗ?
ಹಾಂ,
ಹೆಂಗೆ ಫೋಟೋದಲ್ಲಿ ಹೆಂಗಿದೆಯಾ ಹಂಗೆ?
ಅದು 2 in 1 type ಮಾಡೀನಿ ಸರ್ ಅದು ಟಾಪ್ ಮ್ಯಾಗಿಂದು.
ಹಾಂ
ಯಾವಾಗ ಅವಶ್ಯಕತೆ ಬಿದ್ದಾಗ 2 ಫೀಟ್ ನಿಂತ 4 ಬೋಲ್ಟ್ ಬಿಚ್ಚಿದ್ರೆ ಹಾಫ್ ಪೊಸಿಷನ್ ಕಡೆಗೆ ಆಗಿಬಿಡ್ತದೆ ಸರ್ ಅದು.
ಹಾಂ ಹಾಂ
ಹಾಂ, ಹಾಫ್ ಪೊಸಿಷನ್ ಇರ್ತದೆ ರೀ ಅದು, ಶಾಪೂರ್ ಬಾಡಿ ಕಟ್ಸಿದ್ದು ಅದು.
ಹಾಂ ಹಾಂ.
ಹಾಂ ಸರ್.
ಓಕೆ, ಅಂದರೆ ಬೇಕು ಅಂದರೆ ಬಿಚ್ಕೊಬೋದು, ಇಲ್ಲ ಅಂದರೆ ಹಂಗೆ ಇದ್ದರೆ ಇರ್ಬೋದು.
ಹಾಗೆ ಇದ್ದರೆ ಇರ್ಬೋದು ಸರ್. ಹಾಂ.
ಹಾಂ ಹಾಂ ಹಾಂ.
ಹ್ಞೂ.
ಓಕೆ, ಗಾಡಿ ಕಂಡೀಷನ್ ಸರ್ ಏನು ಪ್ರಾಬ್ಲಮ್ ಇಲ್ಲ?
ಯಾವುದೇನು ಪ್ರಾಬ್ಲಮ್ ಇಲ್ಲ ಸರ್.
ಹಾಂ, ಹೊಸ ಗಾಡಿ ಎಲ್ಲ ಕೊಡ್ತಿರೋದ್ರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ತಿದ್ದೀವಿ ಅಷ್ಟೇ.
ಇಲ್ಲ ಸರ್, ಪ್ರಾಬ್ಲಮ್ ನನ್ನ ಪ್ರಾಬ್ಲಮ್ ಸಲುವಾಗಿ ನಾನು ತೆಗಿತಾ ಇದ್ದೇನೆ ಸರ್. ನಂದು ಈಗ 58, 59 ಏಜ್ ಸರ್ ನನ್ನದು.
ಹಾಂ ಹಾಂ.
ನನಗೆ ಬ್ಯಾಕ್ ಸಪೋರ್ಟ್ ಯಾರೂ ಇಲ್ಲ, ಅಣ್ಣ ತಮ್ಮ ಯಾರೂ ಇಲ್ಲ. ನಾನೇ ಓನಾಗಿ ನಡ್ಸ್ಕೊಳ್ಳೋದು, ನಾನೇ ಬಿಸ್ನೆಸ್ ಅದು ಮಾಡೋದು. ಅದ್ರಲಿಂತ ಅದು ಸ್ವಲ್ಪ ನನಗೆ ಗಾಡಿ ಲೋಡ್ ಇಲ್ಲ ಸರ್ ನನ್ನ ಹತ್ರ ಗಾಡಿಯಾಗಿ.
Okay okay.
ಆ ಗಾಡಿಗೆ ಲೋಡ್ ಬೇಕು ಸರ್. ಲೋಡ್ ಇದ್ದರೆ ಜಂಪ್ ಆಗಲ್ಲ. ನಮ್ಮಲ್ಲಿ ಅವೇನು ಸ್ನ್ಯಾಕ್ಸು, ಆಲೂ ಚಿಪ್ಸು, ಇವೇನು ಚಿಪ್ಸು, ಕುರ್ಕುರೆ ಐಟಮ್ಗಳು ಸಪ್ಲೈ ಮಾಡ್ತೀನಿ ಸರ್.
ಹಾಂ ಹಾಂ ಹಾಂ.
ಅದು ಭಾಳ ಆದರೂ 1 ಕುಂಟಲ್ 2 ಕುಂಟಲ್ ಎಲ್ಲ ಕಲ್ತು ಸೇರಿ 2-3 ಕುಂಟಲ್ ವೇಟ್ ಇರ್ತದೆ ಗಾಡ್ಯಾಗ ಸರ್.
ಸರಿ,
ಅದು ಆ ವೇಟಿಗೆ ಆ ಗಾಡಿ ನನ್ಗೆ ಸೆಟ್ ಆಗಲ್ಲಾಗ್ಯದ ರೀ. ಅದು ಭಾಳ ಹೆಚ್ಚೆಚ್ಚು ಒಕ್ಕಾಟ್ಲಕತ್ತದ ಸರ್ ಅದು.
ಅಂದರೆ ಹೆವಿ ಟನ್ನೇಜ್ ಹಾಕ್ಯಂಡು ಗಾಡಿ ಹೊಡೆದಿಲ್ಲ ನೀವು?
ಇಲ್ಲ ಸರ್, ಹೊಡೆದೇ ಇಲ್ಲ.
ಹ್ಞೂ ಹ್ಞೂ. ಗಾಡಿ ಮೇಲೆ ಲೋನ್ ಏನಾದರೂ ಮಾಡ್ತೀರಾ?
ಅಷ್ಟು ಲೋನ್ ಅದ ಸರ್.
ಲೋನ್ ಇದೆಯಾ?
ಹಾಂ, ಲೋನ್ ಅದ ಸರ್.
ಮತ್ತೆ ಹೆಂಗೆ ಲೋನ್ ಕಂಟಿನ್ಯೂ ಕೊಡ್ತೀರಾ ಅಥವಾ ಫುಲ್ ಕ್ಲಿಯರ್ ಮಾಡಿ ಕೊಡ್ತೀರಾ?
ಈಗ 6 ಲಕ್ಷ ಲೋನ್ ಮಾಡಿಸಿದ್ದೆ ಸರ್ ಅದಕ್ಕೆ.
ಹಾಂ
ಒಂದು ವರ್ಷ ಆಯ್ತು ಸರ್ ಈಗ ಅದಕ್ಕೆ ಎಲ್ಲ ಕಟ್ಲಕತ್ತೀನಿ.
ಹಾಂ ಹಾಂ.
ಈಗ ನಾಳೆ ಮತ್ತೆ ಒಂದು ಕಟ್ಟೋದು ಸರ್, 7ನೇ ತಾರೀಕು ಕಟ್ಟಬೇಕು, ಅದನ್ನು ಕಟ್ಟಿ ಬಿಡ್ತೀನಿ ನಾನು.
ಓಕೆ.
ಹಾಂ, ಈಗ ಅದ್ರದ್ದೇನು ಇದಾಯ್ತಪ್ಪ ಅಂತಂದ್ರೆ ಲೋನ್ ಕಂಟಿನ್ಯೂ ಏನು ಕೊಡಲ್ಲ ಸರ್. ಮತ್ತು ನನಗೂ ಅದು ಕ್ಲಿಯರೇ ಮಾಡಿಕೊಡ್ತೀನಿ ಸರ್. ಮಾತುಕತೆ ಆಯ್ತಪ್ಪ ಅಂತಂದ್ರೆ ಅಮೌಂಟು ಕೊಟ್ರಪ್ಪ ಅಂದ್ರೆ ಕ್ಲಿಯರ್ ಮಾಡಿ ಎಲ್ಲ ಪೇಪರ್ ಗೀಪರ್ ಎಲ್ಲ ಕ್ಲಿಯರ್ ಕೊಟ್ಬಿಡ್ತೀನಿ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ನನಗೆ ಒಂದು ಗಾಡಿ ಬೇಕು ಸರ್, ಸಣ್ಣದು ಸುಜುಕಿ ಓಮ್ನಿ ಸುಜುಕಿ ಆಗಲಿ, ಓಮ್ನಿ ವೀಕೋ ಅದಲ್ಲ ಸರ್.
ಹಾಂ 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 ಹಾಂ.
ಹಾಂ, ಆ ಟೈಪ್ದಾಗ ಲೈಟ್ ವೇಟ್ನಾಗ ಅಷ್ಟ್ರದಾಗೆ ನನ್ಗೆ ನನ್ನ ಕೆಪಾಸಿಟಿ ಪ್ರಕಾರ ನಾನು ಬಿಸ್ನೆಸ್ ಮಾಡ್ಕೋತಲ್ಲ ಸರ್.
ಓಕೆ ಓಕೆ, ಅಲ್ಲ ಈಗ ನಿಮ್ಮ ಗಾಡಿ ರೇಟ್ ಏನು ಹೇಳ್ತೀರಾ?
ನಮ್ಮ ಗಾಡಿ ರೇಟ್ ಸರ್, ನಾನಂತೂ ಅದಕ್ಕೇನು ಜಾಸ್ತಿ ಓಡ್ಸಾಡ್ಸಿಲ್ಲ ಏನಿಲ್ಲ. ಮನೆ ಇಟ್ಟು ಮಗನಿಗೆ ಇಟ್ಕೊಂಡಪ್ಪ ಇಟ್ಕೊಂಡಿನಿ ಗಾಡಿಗೆ, ನಾನೇನು ಜಾಸ್ತಿ ಲುಕ್ ಮಾಡಿಲ್ಲ.
ಹಾಂ
ಈಗ ಒಂದು ವರ್ಷ ಏನೋ ಕಟ್ಟೀನಿ ನಾನು.
ಹ್ಞೂ.
ಈಗ 8 ಲಕ್ಷ ಅಂತ ಹೇಳ್ತೀನಿ ಸರ್, ಮತ್ತು ಅದಕ್ಕೇನು ಹೆಚ್ಚು ಕಡಿಮೆ ಆದರೆ ನಿಮ್ಮ ಲೆಕ್ಕದ ಪ್ರಕಾರ ನೋಡಣ ಸರ್.
8 ಲಕ್ಷ?
ಹಾಂ ರೀ.
ಹೊಸ ಗಾಡಿನೇ ಬರುತ್ತಲ್ಲ ಸರ್ 8 ಲಕ್ಷಕ್ಕೆ?
ಜಾಸ್ತಿ ಆಗ್ಯದ ಸರ್. ಹೊಸ ಗಾಡಿ ಎಲ್ಲಿ 8 ಲಕ್ಷ ಸರ್, 9 ಲಕ್ಷ ಚಿಲ್ಲರೆ ಹೇಳತ್ತಾರೆ.
ಅಲ್ಲ, 9 ಲಕ್ಷ ಅಂದರೆ ಅದೆಲ್ಲ ಪೂರ್ತಿ ಹೊಸ ಗಾಡಿನೇ ಬಂದೋಗ್ಬಿಡುತ್ತೆ.
ಈಗ ಇದು ಹೊಸ ಗಾಡಿ ಇದ್ದಂಗೆ ಅದ ಸರ್, ನಾವೇನು ಜಾಸ್ತಿ ನಡ್ಸ್ಕೊಂಡಿಲ್ಲ.
ಆಗಲೇ 50,000 ಓಡಿಸಿರ ಅಂತಾರೆ ಗಾಡಿ.
ಸುಮ್ಮ ಅದೇ ಲೈಟ್ ವೇಟ್ 2-3 ಕ್ವಿಂಟಲ್ ಹಾಕಿ ಓಡಿಸಾಡ್ತೀವಿ ಸರ್. ಅಲ್ಲೇ ನಾವು ಸುತ್ತ ಸರೌಂಡಿಂಗ್ 20 ಕಿಲೋಮೀಟ್ರ್ ಇದೆ ಸರ್. ನಮ್ಮ ಮನೆಯಿಂದ ಒಂದು 20 ಕಿಲೋಮೀಟ್ರ್ದಾಗೆ ಓಡಾಡ್ತೀವಿ.
ಆಗಲಿ ಸರ್, ಸೆಕೆಂಡ್ಸ್ ವೆಹಿಕಲ್ ಅಂದಮೇಲೆ ಸೆಕೆಂಡ್ಸೇ ನೀವು. ಬಟ್ ಶೋರೂಮ್ ರೇಟ್ಗಿಂತ ಏನಮ್ಮಮ್ಮ ಅಂದರೆ ಒಂದು 50,000 ಲಕ್ಷ ಕಡಿಮೆ ಹೇಳ್ತಿದ್ದೀರ ಅಷ್ಟೇ.
ಹ್ಞೂ.
ಹಾಗಾಗಿ ನೋಡಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿದರೆ ಬೇಗ ಸೇಲ್ ಆಗುತ್ತೆ.
ಹಾಂ.
ಗಾಡಿ ಎಲ್ಲಿರೋದು?
ಗಾಡಿ ಇಲ್ಲಿ ಗುಲ್ಬರ್ಗ ಡಿಸ್ಟಿಕ್, ಸೇಡಮ್ ತಾಲೂಕು, ಕುರ್ಕುಂಟ ಸರ್.
ಹಾಂ ಹಾಂ ಹಾಂ, ಸರಿ. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್.
ನೋಡಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿದರೆ ಬೇಗ ಸೇಲ್ ಆಗುತ್ತೆ, ಇಲ್ಲಂತೇನಿಲ್ಲ.
ಹಾಂ ಸರ್.
ನೀವು ಆಫರ್ ಟೈಮ್ ಸ್ವಲ್ಪ ರೇಟ್ ಜಾಸ್ತಿ ಹೇಳಿದ್ರಿ, ಹಂಗಾಗಿ ಮತ್ತೆ ಡಿಲೇ ಆಗುತ್ತೆ. ಕಸ್ಟಮರ್ ಕಾಲ್ ಮಾಡ್ತಾರೆ ನೋಡಿ, ಆದಷ್ಟು ಬರ್ರಿ ಸರ್, ಕುತ್ಕೊಂಡು ಮಾತಾಡೋಣ, ಅದೇನು ಬರುತ್ತೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾತ್ಕೊಂಡು ಕೊಡ್ತೀನಿ ಅಂತ ಹೇಳಿದರೆ ಬರ್ತಾರೆ.
ಮಾಡಮ್ ಸರ್, ಮಾಡಮ್. ಏನೋ ಹೆಚ್ಚು ಕಡಿಮೆ ಮಾಡಿ ಕೊಡಮ್.
ಹಾಂ, ಸರಿ ಸರ್.